Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ramachari ಧಾರಾವಾಹಿದು ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಇಲ್ಲಿ ಸಂಚಿಕೆ ಶುರುವಿನಲ್ಲಿ ಈ ಕಡೆ ರಾಜಿ ಇದ್ದವಳು ಜಾಕ್ಸನ್ಗೆ ಕಾಲ್ ಮಾಡ್ತಾ ಇರ್ತಾಳೆ. ಸರ್, ನನ್ನ ಗಂಡನ ಬಗ್ಗೆ ಈ ಮನೇಲಿ ಎಲ್ಲರೂ ಕೇಳ್ತಾ ಇದ್ದಾರೆ, ನಾನು ಏನಂತ ಉತ್ತರ ಕೊಡೋದು ಅಂತ ಹೇಳಿ ಈ ಕಡೆ ಇವಳು ಕೇಳ್ತಿರ್ಬೇಕಾದ್ರೆ, ಹಾಗೆ ನಾನು ಅವರನ್ನ ಸಾಯಿಸಿದ್ದಾರೆ ಅಂತ ಹೇಳ್ಬಿಟ್ಟು ಎಲ್ಲರ ಹತ್ರನೂ ನಂಬಿಸಿದ್ದೀನಿ ಅಂತ ಹೇಳಿ ಈ ಕಡೆ ರಾಜಿ ಹೇಳ್ತಾ ಇರ್ತಾಳೆ. ಹಾಗೆ ನೀವು ರಾಮಾಚಾರಿನ ಸಾಯಿಸೋದಕ್ಕೆ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ದೀರಾ, ಎಲ್ಲ ಡೇಟ್ ಫಿಕ್ಸ್ ಆಯಿತಾ ಅಂತ ಹೇಳಿ ಕೇಳಿದಾಗ, ಹೋ ನಾಳೆನೇ ramachari ಕೊಲೆ ಮಾಡೋದು ಅಂತ ಹೇಳಿ ಈ ಕಡೆ ಜಾಕ್ಸನ್ ಹೇಳಿದಾಗ, ಓಕೆ ಸರ್, ನೀವು ಹೇಳ್ದಂಗೆ ನಾನು ರಾಮಾಚಾರಿನ ಕರ್ಕೊಂಡು ಬರ್ತೀನಿ, ramachari ಕರ್ಕೊಂಡು ಬರೋ ಜವಾಬ್ದಾರಿ ನಮ್ಮದು, ನೀವು ತಲೆ ಕೆಡಿಸ್ಕೋಬೇಡಿ, ನೀವೆಲ್ಲ ಪ್ಲ್ಯಾನ್ ರೆಡಿ ಮಾಡ್ಕೊಳ್ಳಿ ಅಂತ ಹೇಳಿ ಈ ಕಡೆ ರಾಜಿ ಹೇಳ್ತಾ ಇರ್ತಾಳೆ. ಹಾಗೆ ಜಾಕ್ಸನ್ ಇದ್ದವನು, ನೀನು ಅಂದುಕೊಂಡ ಕೆಲಸ ಮಾಡ್ತೀಯ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು, ನೀನು ಯಾವುದೇ ಥರ ಮೋಸ ಮಾಡಲ್ಲ ಅಂತಲೂ ಅಂದ್ಕೊಂಡಿದ್ದೀನಿ ಅಂತ ಹೇಳಿ ಈ ಕಡೆ ರಾಜಿ ಹಾಗೆ ಜಾಕ್ಸನ್ ಇಬ್ಬರು ಕೂಡ ಮಾತಾಡ್ತಾ ಇರಬೇಕಾದ್ರೆ ಅಲ್ಲಿ ಮುರಾರಿ ಬರ್ತಾನೆ. ಮುರಾರಿ ನೋಡ್ಕೊಂಡು ಬರ್ತಾ ಇರ್ತಾನೆ. ಇದೇನಿದು ನಗಾಡ್ಕೊಂಡು ಯಾರ ಹತ್ರನೋ ಮಾತಾಡ್ತಿದ್ದಾರಲ್ಲ ಈ ರಾಜಿ ಅಂತ ಹೇಳ್ಕೊತಾನೆ. ಹಾಗೆ ಅಲ್ಲಿ ಬಂದ ತಕ್ಷಣವೇ ರಾಜಿ ಮುರಾರಿನ ನೋಡಿಬಿಟ್ಟು ಅಳೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಹೌದು ಚಿಕ್ಕಪ್ಪ, ನನ್ನ ಗಂಡನ್ನ ಸುಮ್ಮನೆ ಅನ್ಯಾಯವಾಗಿ ಸಾಯಿಸ್ಬಿಟ್ರು ಅಂತ ಹೇಳಿ ಸುಮ್ಮನೆ ನಾಟಕ ಆಡಿಕೊಂಡು ಅಳ್ತಾ ಇರ್ತಾಳೆ. ಈ ಕಡೆ ಮುರಾರಿ ಇದನು, ಅಯ್ಯೋ ಏನಿದು ಇಷ್ಟು ತನಕ ನಗಾಡ್ಕೊಂಡು ಮಾತಾಡ್ತಿದ್ದವಳು ಈಗ ನನ್ನನ್ನು ನೋಡಿ ಸಡನ್ನಾಗಿ ಅಳ್ತಾ ಇದ್ದಾಳಲ್ಲ ಅಂತ ಹೇಳಿ ಮುರಾರಿಗೆ ಡೌಟ್ ಬರುತ್ತೆ. ಹಾಗೆ ಏಯ್ ಏನೇ ಇದು, ಇಷ್ಟೋ ತನಕ ಚೆನ್ನಾಗೇ ಮಾತಾಡ್ತಿದೀಯಾ, ಇವಾಗ ನೋಡಿದ್ರೆ ನಾಟಕ ಆಡ್ತಿದೀಯಾ, ಯಾರ ಜೊತೆ ಮಾತಾಡ್ತಿದೀಯಾ ನೀನು ಫೋನಲ್ಲಿ ಅಂತ ಹೇಳಿ ಈ ಕಡೆ ಮುರಾರಿ ಬೈತಾನೆ. ಹಾಗೆ ramachari ಚಾರು ಇಬ್ಬರು ಕೂಡ ಬರ್ತಾರೆ. ಏನು ಮುರಾರಿ ಅಂತ ಹೇಳಿ ಕೇಳಿದಾಗ, ನೋಡೋ ಇಷ್ಟೋ ತನಕ ಚೆನ್ನಾಗೇ ನಗಾಡ್ಕೊಂಡು ಮಾತಾಡ್ತಿದ್ದವಳು ಈಗ ಸಡನ್ನಾಗಿ ಅಳ್ತಾ ಮಾತಾಡ್ತಿದ್ದಾಳೆ ಅಂತ ಹೇಳಿ ಈ ಕಡೆ ರಾಮಾಚಾರಿಗೆ ಹೇಳಿದಾಗ, ramachari ಇದ್ದವನು, ಸುಮ್ಮನೆ ಇರೋ, ಈಗ ಅವ್ರ ಗಂಡ ಬೇರೆ ತೀರೋಗಿದ್ದಾರೆ, ದುಃಖದಲ್ಲಿ ಇರ್ತಾರೆ, ನೀನು ನೋಡಿದ್ರೆ ಹೀಗೆ ಮಾತಾಡ್ತೀಯ ಅಂತ ಹೇಳಿ ramachari ಹೇಳಿದಾಗ ಇವಳನ್ನ ಕರ್ಕೊಂಡು ರಾಜಿನ ಒಳಗಡೆ ಹೊರಟೋಗ್ತಾರೆ. ಹಾಗೆ ಈ ಜಾಕ್ಸನ್ ಇದ್ದವನು ಮಾನ್ಯತಂಗೆ ಕಾಲ್ ಮಾಡಿ, ಮಾನ್ಯತವರೇ ನಾಳೆನೇ ramachari ಸಾಯಿಸೋದು, ಡೇಟ್ ಎಲ್ಲ ಫಿಕ್ಸ್ ಆಗಿದೆ ಅಂತ ಹೇಳಿ ಈ ಕಡೆ ಹೇಳ್ತಿದ್ದಾಗ ಇವನೇ ತುಂಬಾ ಖುಷಿಯಿಂದ ಮಾನ್ಯತಾ ನೋಡ್ತಾ ಇರ್ತಾಳೆ. ಹಾಗೆ ಈ ಕಡೆ ramachari ಮಲಗಿದ್ದವನ ಮುರಾರಿ, ಏ ಎದ್ದಳೋ ಬೇಗ, ಎದ್ದಳೋ ಬೇಗ ಅಂತ ಹೇಳಿ ಹೇಳಿದಾಗ, ಯಾಕೋ ಈ ಥರ ಎಬ್ಬರಿಸ್ತಿದೀಯಾ, ಏನಾಯಿತು? ಏ ಏನಿಲ್ಲ, ಎದ್ದೋಳೋ ಇಲ್ಲಿ ಅರ್ಜೆಂಟ್ ಬೇಗ ಎದ್ದೋಳು ಅಂತ ಹೇಳಿ ಮುರಾರಿ ಎಬ್ಬರಿಸ್ತಾ ಇರ್ತಾನೆ. ಹಾಗೆ ramachari ಏನಾಯಿತೋ ಆ ಥರ ಎಬ್ಬರಿಸ್ತಿದೆಯಲ್ಲ ಸಡನ್ನಾಗಿ ಅಂತ ಹೇಳಿದಾಗ ಈ ಕಡೆ ರಾಮಾಚಾರಿನ ಮುರಾರಿ ಕರ್ಕೊಂಡು ಬಂದು ಕತ್ಲೆ ರೂಮಲ್ಲಿ ನಿಲ್ಲಿಸ್ತಾನೆ. ಹಾಗೆ ಏನೋ ಇದು ಫುಲ್ ಎಲ್ಲ ಕತ್ಲೆ ಆಗಿದೆ ಮನೆ ಅಂತ ಹೇಳಿ ಕೇಳಿದಾಗ, ಏನಿಲ್ಲ ಕಣೋ ತಡಿಯೋ ಅಂತ ಹೇಳಿಬಿಟ್ಟು ಲೈಟೆಲ್ಲ ಆನ್ ಮಾಡಿದಾಗ ರಾಮಾಚಾರಿಗೆ ತುಂಬಾ ಖುಷಿಯಾಗುತ್ತೆ. ಏನೋ ಇದು ಮುರಾರಿ ಅಂದು ಇಷ್ಟೆಲ್ಲ ಸರ್ಪ್ರೈಸ್ ಮಾಡಿದ್ದೀರಾ ಅಂತ ಹೇಳಿದಾಗ, ಹೌದು ಕಣೋ, ಇದಕ್ಕೆಲ್ಲ ಕಾರಣ ಚಾರು ಅತ್ತಿಗೆ ಹಾಗೆ ಅಮ್ಮ ಅಜ್ಜಿ ಎಲ್ಲರೂ ಸೇರಿ ಈ ಥರ ಪ್ಲ್ಯಾನ್ ಮಾಡಿದ್ದಾರೆ, ನಿನ್ನ ಬರ್ಡೇನ ಸೆಲೆಬ್ರೇಷನ್ ಮಾಡಬೇಕು ಅಂತ ಹೇಳ್ಬಿಟ್ಟು ಅಂತ ಹೇಳಿ ಈ ಕಡೆ ಮುರಾರಿ ಹೇಳ್ತಾನೆ. ಹಾಗೆ ಎಲ್ರಿಗೂ ಕೂಡ ತುಂಬಾ ಖುಷಿಯಾಗುತ್ತೆ. ಅಜ್ಜಿನೂ ಕೂಡ ನನ್ನ ಮೊಮ್ಮಗನೇ 100 ವರ್ಷ ಸುಖವಾಗಿ ಬಾಳು, ಚೆನ್ನಾಗಿರು ಅಂತ ಹೇಳಿ ಆಶೀರ್ವಾದ ಮಾಡ್ತಾಳೆ. ಹಾಗೆ ಈ ಕಡೆ ದೀಪನ ramachari ಇಬ್ಬರು ಕೂಡ ಚಾರು ಮತ್ತು ramachari ದೀಪನ ಕಚ್ತಾರೆ. ಈ ಕಡೆ ರಾಜಿ ಇದ್ದವಳು ಕಚ್ಚು ಕಚ್ಚು ನಿನ್ನ ಆಯಸ್ಸು ಇಲ್ಲಿಗೆ ಇವತ್ತು ಮುಗಿಯುತ್ತೆ, ನಾಳೆ ನಿನ್ನ ಡೆತ್ತಡೆ ಅಂತ ಹೇಳ್ಬಿಟ್ಟು ಈ ಕಡೆ ರಾಜಿ ಮನಸ್ಸಲ್ಲೇ ಅಂದ್ಕೊಳ್ತಾ ಇರ್ತಾಳೆ. ಆದರೆ ರಾಜಿ ಕೆಟ್ಟವಳು ಅಂತ ಪಾಪ ಮನೆಯವರಿಗೆ ಯಾರಿಗೂ ಕೂಡ ಗೊತ್ತೇ ಇರಲ್ಲ, ಎಲ್ಲರೂ ಕೂಡ ತುಂಬಾ ಒಳ್ಳೆಯವಳು ಅಂತ ಅಂದ್ಕೊಂಡಿರ್ತಾರೆ. ಈ ಕಡೆ ಮುರಾರಿಗೂ ಕೂಡ ತುಂಬಾ ಖುಷಿಯಾಗುತ್ತೆ ಚಾರು ಹಾಗೆ ರಾಮಾಚಾರಿನ ಇಬ್ಬರೂ ಕೂಡ ನೋಡಿ. ಹಾಗೆ ಕೇಕೆಲ್ಲ ಕಟ್ ಮಾಡಿಬಿಟ್ಟು ಎಲ್ಲರೂ ಕೂಡ ಖುಷಿಯಿಂದ ಹಾಡನ್ನ ಹಾಡ್ಕೊಂಡು ramachari ಹೆಸರನ್ನ ಮೆನ್ಷನ್ ಮಾಡಿಕೊಂಡು ಹಾಡನ್ನ ಹೇಳಿ ತುಂಬಾ ಖುಷಿಯಿಂದ ರಾಮಾಚಾರಿಗೆ ವಿಶ್ ಮಾಡ್ತಾ ಇರ್ತಾರೆ. ಹಾಗೆ ಈ ಕಡೆ ಚಾರು ಮತ್ತು ramachari ಅಮ್ಮ ಎಲ್ಲರೂ ಕೂಡ ರಾಮಾಚಾರಿಗೆ ತುಂಬಾ ಖುಷಿಯಿಂದ ಹಾಡನ್ನ ಹಾಡ್ತಾ ಬರ್ತಡೇನ ಸೆಲೆಬ್ರೇಷನ್ ಮಾಡ್ತಾ ಇರ್ತಾರೆ. ಹಾಗೆ ಈ ಕಡೆ ಅವ್ರ ಅಜ್ಜಿ ಇದ್ದವಳು ಎಲ್ರಿಗೂ ಕೂಡ ಕೇಕ್ನ ಕಟ್ ಮಾಡಿಬಿಟ್ಟು ಅವ್ರ ಅಜ್ಜಿಗೆ ಮೊದಲು ತಿನ್ನಿಸ್ತಾನೆ. ಆಮೇಲೆ ಚಾರು ಮತ್ತು ಅವರಮ್ಮ ಮತ್ತು ಮುರಾರಿಗೆ ಎಲ್ರಿಗೂ ಕೂಡ ಕೇಕ್ನ ತಿನ್ನಿಸಿ ಅವರಮ್ಮ ಇದ್ದವಳು ಯಾವಾಗಲೂ ಇದೇ ಥರ ಖುಷಿಯಾಗಿರೋ ಮಗನೇ, ಸಂತೋಷವಾಗಿರು ಅಂತ ಹೇಳ್ಬಿಟ್ಟು ಆಶೀರ್ವಾದ ಮಾಡ್ತಾಳೆ. ಹಾಗೆ ramachari ಮತ್ತು ಚಾರು ಎಲ್ಲರೂ ಕೂಡ ಕೇಕ್ನ ಕಟ್ ಮಾಡಿಬಿಟ್ಟು ಮೊದಲು ಚಾರು ರಾಮಾಚಾರಿಗೆ ತಿನ್ನಿಸ್ತಾಳೆ. ಹಾಗೆ ತುಂಬಾ ಖುಷಿಯಿಂದ ಯಾವಾಗಲೂ ಇದೇ ಥರ ಇರಿ ಅಂತ ಹೇಳ್ಬಿಟ್ಟು ಅವರಮ್ಮ ಮತ್ತು ಅಜ್ಜಿ ಇಬ್ಬರೂ ಕೂಡ ಆಶೀರ್ವಾದ ಮಾಡ್ತಾರೆ. ಈ ಕಡೆ ಚಾರು ಇದ್ದವಳು ತುಂಬಾ ಖುಷಿಯಿಂದ ಇರ್ತಾಳೆ. ಹಾಗೆ ರಾಮಾಚಾರಿಗೆ ತುಂಬಾ ಖುಷಿಯಾಗಿ ಚಾರು ಮೇಡಮ್ ಏನು ಗಿಫ್ಟ್ ಇಲ್ವಾ ಅಂತ ಹೇಳಿ ಕೇಳಿದಾಗ, ಇಲ್ಲ ramachari, ನಿನ್ನೊಂದು ಸ್ವಲ್ಪ ದಿನ ಇದೇ ದೊಡ್ಡ ಗಿಫ್ಟು ಕೊಡ್ತಾಯಿದ್ದೀನಲ್ಲ, ಇದ್ರ ಮೇಲೂ ನಿನಗೆ ಗಿಫ್ಟ್ ಬೇಕಾ ಅಂತ ಹೇಳಿ ಈ ಕಡೆ ಚಾರು ಹೇಳ್ತಾಳೆ. ಹಾಗೆ ಬನ್ನಿ ರಾಜಿಯವರೇ, ನೀವು ಕೂಡ ಕೇಕ್ನ ತಿನ್ನಿ ಅಂತ ಹೇಳಿ ಹೇಳಿದಾಗ ಈ ಕಡೆ ರಾಜಿ ಇದ್ದವಳು ಇಲ್ಲ ನನಗೆ ಬೇಡ ತಿನ್ನಿ ನೀವೇ ಅಂತ ಹೇಳಿ ಹೇಳ್ತಾಳೆ. ಆದರೂ ಕೂಡ ramachari ಕೇಕ್ನ ಹೋಗಿ ತಗೊಂಡು ಕೊಡ್ತಾನೆ. ನೋಡು ಸೆಲೆಬ್ರೇಷನ್ ಮಾಡ್ಕೊ ಮಾಡ್ಕೊ, ನಾಳೆನೇ ನಿನ್ನ ಡೆತ್ ಡೇ ಅಂತ ನಿನಗೆ ಕನಸಲ್ಲೂ ಕಂಡಿರಲ್ಲ ಅಂತ ಹೇಳ್ಬಿಟ್ಟು ಈ ಕಡೆ ರಾಜಿ ಮನಸ್ಸಲ್ಲಿ ಅಂದ್ಕೊಳ್ತಾ ಇರ್ತಾಳೆ. ಹಾಗೆ ಈ ಕಡೆ ಯಾಕೆ ರಾಜಿ ಅವರೇ ಈ ಥರ ನಿಂತಿದ್ದೀರಾ ಅಂತ ಹೇಳಿ ಕೇಳಿದಾಗ, ಏನಿಲ್ಲ ಅದು ಯಾಕೋ ತುಂಬ ತಲೆನೋವ್ತಿದೆ ಹಾಗಾಗಿ ನಿಂತ್ಕೊಂಡಿದ್ದೀನಿ ಅಂತ ಹೇಳಿ ಈ ಕಡೆ ರಾಜಿ ಹೇಳ್ತಾಳೆ. ಹಾಗೆ ಈ ಕಡೆ ಚಾರು ramachari ಇಬ್ಬರು ಕೂಡ ತುಂಬಾ ಖುಷಿಯಿಂದ ಇರ್ತಾರೆ. ಇಲ್ಲಿ ಜಾಕ್ಸನ್ ಒಂದು ಪ್ಲ್ಯಾನ್ ಮಾಡ್ತಾ ಇರ್ತಾನೆ, ನಾಳೆನೇ ರಾಮಾಚಾರಿನ ಮುಗ್ಸೋಕ್ಕೆ ದೊಡ್ಡ ಪ್ಲ್ಯಾನ್ ಮಾಡಿದ್ದೀವಿ, ಯಾವುದೇ ಕಾರಣಕ್ಕೂ ಮಿಸ್ ಆಗಲೇಬಾರ್ದು, ramachari ಕತೆನ ಮುಗಿಸ್ಲೇಬೇಕು ಅಂತ ಹೇಳಿ ಈ ಕಡೆ ರಾಜಿಗೆ ಮತ್ತೆ ಕಾಲ್ ಮಾಡಿ ಮಾತಾಡ್ತಾ ಇರ್ತಾನೆ. ಹಾಗೆ ಏನು ಸೌಂಡು ಅದು, ಇಷ್ಟೊಂದು ಸೌಂಡ್ ಬರ್ತಿದೆಯಲ್ಲ ಇಷ್ಟೊತ್ತಲ್ಲಿ ಅಂತ ಹೇಳಿ ಈ ಕಡೆ ಜಾಕ್ಸನ್ ಕೇಳಿದಾಗ ರಾಜಿ ಇದ್ದವಳು, ಹೌದು ಅದು ramachari ಬರ್ಡೇನ 12 ಗಂಟೆಗೆ ಸೆಲೆಬ್ರೇಷನ್ ಮಾಡ್ತಿದ್ದಾರೆ, ಅದಕ್ಕೆ ಮನೆ ತುಂಬ ಸ್ವಲ್ಪ ಗಲಾಟೆ ಆಗ್ತಿದೆ ಅಂತ ಹೇಳಿ ಈ ಕಡೆ ರಾಜಿ ಹೇಳಿದಾಗ, ಹೋ ಹೋ ನಾಳೆ ಅವ್ನ ಡೆತ್ ಡೇ ಅಂತ ಅವನಿಗೆ ಗೊತ್ತಿಲ್ಲ, ಸೆಲೆಬ್ರೇಷನ್ ಮಾಡ್ಕೊಳ್ಳಿ, ಖುಷಿಯಿಂದ ಇರಲಿ ಬಿಡು ರಾಜಿ ಅಂತ ಹೇಳಿ ಈ ಕಡೆ ಜಾಕ್ಸನ್ ಕೂಡ ಹೇಳ್ತಾನೆ. ಹಾಗೆ ಅಜ್ಜಿ ಆಗಿರ್ಬೋದು, ramachari ಮತ್ತು ಚಾರು, ಮುರಾರಿ ಎಲ್ಲರೂ ಕೂಡ ತುಂಬಾ ಖುಷಿಯಿಂದ ಇರಬೇಕಾದ್ರೆ ಈ ಕಡೆ ರಾಜಿ, ಇರು ಇರು ಇವತ್ತೊಂದಿನ ತುಂಬಾ ಖುಷಿಯಾಗಿರು, ನೀನು ನಾಳೆ ಇರ್ತೀಯೋ ಇರಲ್ವೋ ಅಂತ ನಿನಗೇ ಗೊತ್ತಿಲ್ಲ, ಆದರೆ ತುಂಬಾ ಖುಷಿಯಿಂದ ಇದೀಯಾ ಅಂತ ಹೇಳಿ ಅಂದ್ಕೊಳ್ತಾ ಇರ್ತಾಳೆ. ಹಾಗೆ ಈ ಕಡೆ ಚಾರು ಇದ್ದವಳು, ramachari ಚಾರು ಇಬ್ಬರು ಕೂಡ ಮಾತಾಡ್ತಾ ಇರ್ತಾರೆ. ಹಾಗೆ ರಾಮಾಚಾರಿಗೆ ಚಾರು ಇದ್ದವಳು, ಯಾವಾಗಲೂ ನೀವೇ ನನ್ನ ಹೆಂಡ್ತಿಯಾಗಿರಬೇಕು ಅಂತ ಹೇಳಿ ramachari ಹೇಳಿದಾಗ, ಯಾಕೆ ramachari ಹೀಗೆ ಹೇಳ್ತೀಯಾ, ಏಳೇಳು ಜನ್ಮಕ್ಕೂ ನಿನ್ನ ಹೆಂಡ್ತಿ ಆಗೋದು ಬೇಡವಾ ಅಂತ ಹೇಳಿ ಕೇಳಿದಾಗ, ಅಯ್ಯೋ ಮೇಡಮ್ ನಾನು ಆ ರೀತಿ ಹೇಳಿಲ್ಲ, ಯಾವಾಗಲೂ 7 ಜನ್ಮಕ್ಕೂ ನೀವೇ ನನ್ನ ಹೆಂಡ್ತಿಯಾಗಿರಬೇಕು ಅಂತ ramachari ಚಾರುಗೆ ಹೇಳ್ತಾನೆ. ಆಗ ಇಬ್ಬರು ಕೂಡ ತುಂಬಾ ಖುಷಿಯಿಂದ ಇರ್ತಾರೆ. ಈ ಕಡೆ ರಾಜಿ ತುಂಬಾ ಕೋಪದಿಂದ, ಹೋ ಇವ್ರದ್ದು ನಾನು ನೋಡೋಕ್ಕಾಗ್ತಿಲ್ಲ, ಈಗಲೇ ಇಷ್ಟೊಂದು ಇದ್ದಾರೆ, ನಾಳೆ ಇವನು ಸತ್ತ ಮೇಲೆ ಹೆಂಗಿರ್ತಾರೋ ಅಂದ್ಕೊಂಡು ಈ ಕಡೆ ರಾಜಿ ನೋಡ್ತಾ ಇರ್ತಾಳೆ. ಹಾಗೆ ಬನ್ನಿ ಮೇಡಮ್ ನಾನು ದೇವಸ್ಥಾನಕ್ಕೆ ಹೋಗ್ಬರೋಣ ಅಂತ ಹೇಳಿ ಈ ಕಡೆ ಚಾರುನ ಕರ್ಕೊಂಡು ramachari ಓಡ್ತಾನೆ. ಆಗ ಅಜ್ಜಿ ಇದ್ದವಳು, ಎಲ್ಲಿಗೆ ಹೋಗ್ತಾ ಇದ್ದೀರಾ ಅಂತ ಕೇಳಿದಾಗ, ಇಲ್ಲೇ ಅಜ್ಜಿ ಅಂತ ಹೇಳಿ ಹೇಳಿದಾಗ, ಓ ಆ ರೋಡು ತುಂಬ ತಿರುಮುರುವಿದೆ ನೋಡಿ, ಹುಷಾರಾಗೆ ಹೋಗ್ಬನ್ನಿ ಅಂತ ಹೇಳಿ ಹೇಳ್ತಾಳೆ ಅಜ್ಜಿ. ಸರಿ ಆಯಿತು ಅಜ್ಜಿ ಅಂತ ಹೇಳಿ ಹೇಳಿದಾಗ ಈ ಕಡೆ ramachari ಅಮ್ಮ, ತಗೊಳ್ಳಿ ಮಂಗಳಾರತಿ ತಗೊಂಡು ಹುಷಾರಾಗೆ ಹೋಗ್ಬನ್ನಿ ಅಂತ ಹೇಳಿ ramachari ಅಮ್ಮ ಕಳಿಸ್ಕೊಡ್ತಾಳೆ. ಈ ಕಡೆ ರಾಜಿ ಇದ್ದವಳು, ಅಯ್ಯೋ ಇನ್ನೂ ಲೊಕೇಶನ್ನೇ ಶೇರ್ ಮಾಡಿಲ್ಲ, ಇವ್ರು ನೋಡಿದ್ರೆ ಹೊರಟೇ ಬಿಟ್ಟರು, ಏನಪ್ಪ ಮಾಡೋದು ಇವಾಗ ಅಂತ ಹೇಳಿ ಫೋನ್ನ ನೋಡ್ತಾ ನಿಂತಿರ್ತಾಳೆ. ಹಾಗೆ ಇವ್ರಿಗೂ ಕೂಡ ಫೋನ್ ತುಂಬಾ ಇದಾಗ್ತಿರುತ್ತೆ, ಓ ಇವತ್ತು ಅಂದ್ಕೊಂಡಿರೋ ಕೆಲಸ ಮುಗಿಸ್ಲೇಬೇಕು ಅಂತ ಹೇಳಿ ಇವನು ಕೂಡ ಲೊಕೇಶನ್ನ ಶೇರ್ ಮಾಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗಿರುತ್ತೆ. ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. Thank you.